ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಂಕಿತಾ ಜಯರಾಮ್. ಇದೇ ಅಕ್ಟೋಬರ್ ಫೋರ್ತ್ ನಾನೊಂದು ಇನ್ಕ್ರೆಡಿಬಲ್ ಇವೆಂಟ್ನ ಹೋಸ್ಟ್ ಮಾಡ್ತಾ ಇದ್ದೀನಿ, Smile Challenge with Jas Dental ಅಂತ. ಈ ಒಂದು ಕಾಂಟೆಸ್ಟಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಒಂದು ಸ್ಮೈಲಿ ಫೋಟೋಸ್ ಹಾಗೂ ವಿಡಿಯೋಸ್ನ ಗೂಗಲ್ ಫಾರ್ಮಲ್ಲಿ Instagram ಮತ್ತು Facebook ಬಯೋ ಅಲ್ಲಿರುವಂತಹ ಲಿಂಕ್ಗೆ ಕಳಿಸ್ಬೇಕು. ಸೊ ಈ ಕಾಂಟೆಸ್ಟ್ಗೆ ನೀವು ಫೋಟೋಸ್ಗಳನ್ನ ಫೋರ್ಟೀನ್ತ್ ಸೆಪ್ಟೆಂಬರಿಂದ ಟ್ವೆಂಟಿ ಫಿಫ್ತ್ ಸೆಪ್ಟೆಂಬರ್ ಒಳಗಡೆ ಕಳಿಸ್ಬೇಕು. ರೌಂಡ್ ಒನ್ ಬಂದು ಟ್ವೆಂಟಿ ಸಿಕ್ಸ್ತ್ ಸೆಪ್ಟೆಂಬರಿಂದ ಥರ್ಟಿಯತ್ ಸೆಪ್ಟೆಂಬರ್ವರೆಗೂ ನಡೆಯುತ್ತೆ. ನಾವು ಪಾರ್ಟಿಸಿಪೆಂಟ್ಸ್ನ ವೋಟಿಂಗ್ ಪೋಲ್ ಮುಖಾಂತರ ಸೆಲೆಕ್ಟ್ ಮಾಡ್ಕೋತೀವಿ. ಯಾರಿಗೆ ಮ್ಯಾಕ್ಸಿಮಮ್ ವೋಟ್ಸ್ ಬಂದಿದೆ ಅವರು ರೌಂಡ್ ಟೂಗೆ ಕ್ವಾಲಿಫೈ ಆಗ್ತಾರೆ. ರೌಂಡ್ ಟೂ ಅಲ್ಲಿ ನಾವು ಫೋಟೋಸ್ ಬದಲು ವೀಡಿಯೋಸ್ನ ಪೋಸ್ಟ್ ಮಾಡ್ತೀವಿ ಆ್ಯಂಡ್ ಆಗ ವೋಟಿಂಗ್ ಪೋಲ್ ಓಪನ್ ಆಗುತ್ತೆ. ಸೊ ಅಕ್ಟೋಬರ್ ಫೋರ್ತ್ ನಾವು ವಿನ್ನರ್ಸ್ನ ಅನೌನ್ಸ್ ಮಾಡ್ತೀವಿ. ಸೊ ಫಸ್ಟ್ ವಿನ್ನರ್ಗೆ ten thousand rupees cash prize ಇರುತ್ತೆ ಆ್ಯಂಡ್ ಸೆಕೆಂಡ್ ವಿನ್ನರ್ಗೆ five thousand rupees cash prize ಇರುತ್ತೆ. ವಿನ್ನರ್ಸ್ನ ಮೀಟ್ ಮಾಡಿ ಅವರ ಕ್ಯಾಶ್ ಪ್ರೈಸ್ನ ಅವತ್ತು ರಿಸೀವ್ ಮಾಡ್ಕೋಬೋದು. ಆ್ಯಂಡ್ ಎಲ್ಲ ಪಾರ್ಟಿಸಿಪೆಂಟ್ಸ್ ಕೂಡ ಜಾಸ್ ಡೆಂಟಲಲ್ಲಿ ಭೇಟಿ ಆಗ್ಬೋದು. ಆ, ನಮ್ಮ ಫೋಟೋಸ್ನ ನಾನು ನನ್ನ ಪೇಜಲ್ಲಿ ಕೂಡ ಶೇರ್ ಮಾಡ್ತೀನಿ. ಇನ್ನೇಂತ ಕಾಯ್ತಾ ಇದ್ದೀರಾ? ಈಗಲೇ ನಿಮ್ಮ ಬ್ರೈಟ್ ಸ್ಮೈಲ್ ಇರುವಂತಹ ಫೋಟೋಸ್ ಹಾಗೆ ವಿಡಿಯೋಸ್ನ ನಮಗೆ ಶೇರ್ ಮಾಡಿ ಹತ್ತು ಸಾವಿರ ರೂಪಾಯಿ ಗೆಲ್ಲುವಂತಹ ಅವಕಾಶನ ಪಡ್ಕೊಳ್ಳಿ. See you all there. ಧನ್ಯವಾದಗಳು.